ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಮಗಾ.ಜೆ.ಗ್ರಾಮದಲ್ಲಿ ಶ್ರೀ ಸದ್ಗುರು ದಾಸ ಆಶ್ರಮ ಟ್ರಸ್ಟ್ ವತಿಯಿಂದ ಗುರು ಪೂರ್ಣಿಮಾ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಮುಂಜಾನೆ ಬೆಳಗ್ಗೆ ಶ್ರೀ ಸಿದ್ದರಾಮೇಶ್ವರ ಕಬೀರದಾಸರು, ನಂದಿ ಬಸವೇಶ್ವರ, ಹಜರತ್ ಲಾಂಡೆ ಮಸಕ್ಕರ್ತು ಗದಗಿಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ಸದ್ಗುರುದಾಸ ಆಶ್ರಮ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಗುಂಡೆಯ ಸಿದ್ದಯ್ಯ ಸ್ವಾಮಿ ಮಾತನಾಡಿದರು. ಶ್ರೀಮಠದ ಭಕ್ತರಿಗೆ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯ ಕೊಟ್ಟು ಕಾಪಾಡಿಲೆಂದು ಹಾರೈಸಿದರು. ಈ ಕಾರ್ಯಕ್ರಮವು ಗ್ರಾಮಸ್ಥರು ಮತ್ತು ಎಲ್ಲಾ ಭಕ್ತರ ಬಂದು ಯಶಸ್ಸು ಗಳಿಸೋಕೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಗುರುಲಿಂಗಪ್ಪ ಸಕ್ಕರೆ, ಅನಿಲ್ ಪರಗಿ, ಶಿವಯ್ಯ ಸ್ವಾಮಿ, ಶಿವಲಿಂಗಪ್ಪ ಸೋಳಗಿ, ಶಿವಮೂರ್ತಿ ಸದ್ಲಾಪುರ, ರಾಜು ಬೆವಂಡಿ, ಸುಪುತ್ರಪ್ಪ ಕಿನಿಗಿ, ವಿಠ್ಠಲ್ ನವದಗಿ, ಶಿವಕುಮಾರ್ ತಲೇಕುಣಿ, ಅನ್ನಪ್ಪ ಪೂಜಾರಿ ಮತ್ತು ದಾಸ್ ಆಶ್ರಮ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀಮಠದ ಭಕ್ತರು, ಸುತ್ತಮುತ್ತಲಿ ಜನರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite TV news, Aland.
ಸ್ಥಿರಮಿಲ್ಲೋ ಈ ಕಾಯವ ಜ್ಞಾನದ ಸಂತಿ ಹರಿದ ಹೋಗುವುದು ಕರುಣೆ.
ಸ್ಥಿರವಿಲ್ಲೋ ಈ ಕಾಯವು ಸಂತಿ ಹರಿದು ಹೋಗುವುದು.